ಕೂತ್ಕೊಳ್ಳಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ.
ಆರಾಮ್.
ಇವರು ಶಾಂತಮ್ಮ ಅಂತ ಹೇಳಿ,
ನಮಸ್ಕಾರ.
ಕೃತಿಕಾ, ದೀಪು, ಇನ್ನೊಬ್ರು ಬರ್ತಾರೆ, ಕೆಳಗಡೆ ಇದ್ದಾರೆ. ಏನು ಮಾಡ್ಬೇಡ್ರಿ, ನೀವು ಕುತ್ಕೊಳ್ಬಿಡ್ರಿ, ಯಾವಾಗ ನಿಮ್ಮ ಮುಖ ಕಾಣಿಸುತ್ತೆ ನಿಂತ್ಕೊಳ್ಳ ಅಂತ.
ಹೊರಗೆ
ಯಾಕೆ ಹೊರಗೆ ಹಾಕಿರ? ಮಾಡಿದ್ರಿ ಇಲ್ಲ.
ಕಟಿಂಗ್
ಎಲ್ಲ ಕುತ್ಕೊಳ್ತಾರೆ. ಈಗ ಇವ್ರದಲ್ಲೇ ಒಂದು ತಿಂಗಳಾಯ್ತು. ಒಂದೊಂದು ಬ್ಯಾಚು ಬೆಳಿಗ್ಗೆ ಒಂದು ಬ್ಯಾಚ್ ಮೂವತ್ತು ಜನ, ಮಧ್ಯಾಹ್ನ ಒಂದು ಬ್ಯಾಚ್ ಮೂವತ್ತು. ಇಲ್ಲಿ ಬಾ, ಇಲ್ಲಿ ಬನ್ನಿ. ಮೂವತ್ತು ಜನ ಇರ್ತಾರೆ. ಮೂರು ತಿಂಗಳಿಗೆ ಇವ್ರ ಕೋರ್ಸ್ ಮುಗೀತದೆ, ಮತ್ತೆ ಹೊಸ ಬ್ಯಾಚ್ ಬರುತ್ತೆ.
ಓಕೆ ಓಕೆ ಕಂಟಿನ್ಯೂಸ್.
ಕಂಟಿನ್ಯೂಸ್. ಈಗ ನೀವು ಇಲ್ಲಿಗೆ ಹಡಗಲಿ ಬಂದು ಎಷ್ಟು ದಿನ ಆಯ್ತು? ಒಂಬತ್ತು ತಿಂಗಳು.
ಒಂದು ವರ್ಷದ ಮೇಲೆ ಒಂದು ತಿಂಗಳು.
ಅಂದರೆ ನಾಲ್ಕು ಬ್ಯಾಚು, ನಾಲ್ಕಂದ್ರೆ ಎಂಟು ಬ್ಯಾಚ್ ಮುಗಿಸಿದ್ದಾರೆ.
ಓಕೆ.
ಜೂನ್ ಐದಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಇಪ್ಪತ್ನಾಲ್ಕರಲ್ಲಿ.
ಜೂನ್ ಎರಡು ಸಾವಿರದ
ಇದಿಷ್ಟು ಅವ್ರಿಗೆ ಇದು ಬ್ಲೌಸ್ ಹೊಲಿಯಕ್ಕೆ ಬರೋ ತನಕನೂ ಹೇಳ್ಕೊಡ್ತೀವಿ.
ಓಕೆ.
ಅದಾದಮೇಲೆ ಶಿಫ್ಟ್ ಬೇರೆಯವ್ರು ಬರ್ತಾರೆ.
ಮತ್ತೆ ಇದು
ಇದರಲ್ಲೂ ಭಾಳ ಚೆನ್ನಾಗಿರೋರು ಅವರು ಕಸೂತಿಗೆ ಹೋಗ್ತಾರೆ.
ಹ್ಞೂ
ಕಸೂತಿ ಚೆನ್ನಾಗಿ ಕಲಿತ್ರೆ ಸೀರೆ ಗೀರೆ ಹಾಕಿದ್ರೆ, ಬ್ಲೌಸ್ ಹೊಲಿದ್ರೆ ಚೆನ್ನಾಗಿ ಹೊಲ್ಕೊಳ್ತಾರೆ.
ಓಕೆ.
ಇಷ್ಟು ಇದು ಅವರೆಲ್ಲ ಸಾಯಂಕಾಲದ ಸಿಕ್ಸ್ ಆಗುತ್ತೆ. ಇವ್ರದ್ದು ಡ್ಯೂರೇಷನ್ ಕಡಿಮೆ, ಎರಡು ಎರಡು ದಿನ ಬರ್ತದೆ.
ಎಷ್ಟು ದಿನ ಬರ್ತಾರೆ
ಐಬ್ರೋ ಎಲ್ಲ ಮುಗ್ದಿದೆ ಇವಾಗ. ಐಬ್ರೋ ಎಲ್ಲ ಮಾಡ್ತೀರಾ?
ಇದೆಲ್ಲ ಕೂದಲು ಕಟ್ಟಿಂಗ್ ಮಾಡ್ಬಿಟ್ಟಿದ್ದಾರೆ.
ನಾನು ನಂಬಿ ನಾನು ನಂಬಿ ಕೊಡ್ಬೋದಾ ಇವಾಗ? ಎಷ್ಟು ಜನ ಅಂತ ನಾನು ಬರ್ಬೋದು? ಯಾರೆಲ್ಲ ನಾನು ಇವಾಗ ರೆಡಿ ಅಂತ, ಇಲ್ಲ, ನಾನು ಐಬ್ರೋ ಮಾಡೋಕೆ ರೆಡಿ ಅಂತ ಎಷ್ಟು ಜನ ಇದ್ದೀರಾ?
ಒಂದ್ ಒಂದ್ ಐಬ್ರೋ ಒಬ್ರಿಗೆ. ಎಲ್ಲರೂ ನೋಡ ಒಬ್ರು ನಾವು ಇಷ್ಟು ಜನ, ನಾಲ್ಕು ಜನಕ್ಕೆ ಎಂಟು ಜನ ಮಾಡ್ಬೋದು. ಒಂದೊಂದು ಐಬ್ರೋ ಒಬ್ಬೊಬ್ರು.
ನಾನು ಫಸ್ಟು. ಓಕೆ, ನಾನು ಫಸ್ಟು. ಐಬ್ರೋ ಮಾಡೋ
ಎಲ್ಲ ಹ್ಯಾಂಡ್ ವರ್ಕ್.
ಎಲ್ಲಿ ತಕೊಂಡ್ರಿ ನೀವು?
ಎಂಥ ಕೆಲಸ ಇದೆ ಇವಾಗ.
ಅದಕ್ಕೆ ಬಂದು
ಕೆಲಸ ಇದೆ.
ಹಾ.
ಇವರು
ನೀವು ನಮ್ದು ಮಾನ್ಯತದಲ್ಲಿ ಏನಾದ್ರು ಮಾಡಿದ್ರ?
ಚೆನ್ನಾಗಿದ್ದೀರಾ?
ಇವರೇ ಲಕ್ಷ್ಮಿ.
ಲಕ್ಷ್ಮಿ ಯಾಕೆ ಗೊತ್ತಿಲ್ಲ?
ವೈಟ್ ಮಾತ್ರ
ಮೇಡಮ್, ನಾನು ಎಲ್ಲೋ ನೋಡಿದ್ದೀನಿ. ಹೊಸಪೇಟೆ.
ಇವರು ಹೊಸಪೇಟೆಯವರೇ.
ಸರಿ,
ಅವರು ಹೊಸಪೇಟೆಯವರೇ.
ಅದಕ್ಕೆ ಗೊತ್ತು, ಅವರು ತುಂಬ ವರ್ಷಗಳಿಂದ ಗೊತ್ತು.
ಈಗ ನಮಗೆ ಡಿಪಾರ್ಟ್ಮೆಂಟ್ ಆಗುತ್ತಲ್ಲ, ಅವ್ರು ಬಂದು ನಿಧಾನಕ್ಕಿದ್ದಾರೆ, ಚೆನ್ನಾಗಿ ಆಗಿದ್ದಾರೆ.
ಓಕೆ ಓಕೆ.
ತಿಂಗಳಗಟ್ಟಲೆ ಇಲ್ಲೇ ಇರ್ತಾರೆ. ಅವ್ರಿಗೆ ಇದಕ್ಕೆ ಮ್ಯಾಚ್ ಆಗೋದು ಅವರೇ ಸೆಲೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಮ್ಯಾಚ್ ಆಗೋದು ವರ್ಕುನು ಅವರೇ ವರ್ಕ್ ಇವ್ರು ಹೇಳ್ಕೊಟ್ಬಿಟ್ಟಿದ್ದಾರೆ ತಿಂಗಳಾನ್ಗಟ್ಲೆ.
ಕಾಂಟ್ರಾಸ್ಟ್ ಆಗಬೇಕು.
ಈಗ ಅವ್ರಿಗೆ ಇಷ್ಟ ಬಂದಿದ್ದು ಅದನ್ನ ಮಾಡ್ತಾರೆ.
ಕಲರ್ ಎಷ್ಟು ಚೆನ್ನಾಗಿದೆ.
ಇವಕ್ಕೆಲ್ಲ ಮೆರಿಯರ್ ಹಾಕ್ಬೇಕು ಮೇಡಮ್, ಆಮೇಲೆ ಮೆರಿಯರ್ ಹಾಕಿ ಎಲ್ಲ ಡಿಸೈನ್.
ಇದೆಲ್ಲ ಹಾಕ್ಬೇಕು. ಕಣ್ಣಾಡಿ ಹಾಕ್ಬೇಕು.
ಇದೆಲ್ಲ ಏನ್ ಸೀರೆ ಅದು?
ನಾನೆಲ್ಲ ಸೀರೆ ಕ- ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀನಿ. ಇವರು ಎಲ್ಲ ಮಿಕ್ಸ್ ಸೀರೆ ಇದೆ.
ಇದೆಲ್ಲ ಏನ್ ಸೀರೆ ಅದು?
ನಾನು ಎಲ್ಲದ್ರ ಮೇಲೂ ಮಾಡ್ತಾ ಇದ್ದೀನಿ. ಸಿಲ್ಕ್ ಮಿಕ್ಸ್ ಆಗ್ತೀನಿ.
ಇದು ಬಾರ್ಡರ್, ಕೆಳಗೆ ಬಾರ್ಡರ್.
ಇದು ಕೆಳಗಡೆ ಬರುತ್ತೆ ಮೇಡಮ್. ಅಲ್ಲಿ ಪಲ್ಲು ಡಿಸೈನ್ ಬರಂಗೆ.
ಇದು ನೀವು ಕಾಂಜೀವರಂ ಕಾಟನ್ ಸಿಲ್ಕ್ ಅಂತಾರಲ್ಲ, ಇದೆಲ್ಲ ಎಷ್ಟಿದೆ?
ಇದು ಬ್ಲೌಸಿಗೆ
ನಾ ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ ತನಕ ಹೋಗಿದೆ. ಕಾಟನ್ ಅಲ್ಲಿ ಎಷ್ಟಿದೆ ನೋಡಿ.
ಅಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಇದೇನೋ ಇಲ್ಲ ಗೊತ್ತಿಲ್ಲ. ಇಲ್ಲ ಇಲ್ಲ.
ಎರಡು ಸಾವಿರ ನಾನು ಎರಡು ಸಾವಿರ ಮಾಡಿ.
ನಿಮ್ಮ ನಿಮ್ಮಲ್ಲಿ ನಿಮ್ಗಿನ್ನ ಇದು ಆಗ್ಬೋದು ನೀವು.
ಮೇಲೆ ಪೊಣ್ಸ್ಕೊಳ್ಳೋದು. ಇದು ಹನಿ ತರ ಡಿಸೈನ್. ಇದು ನಮ್ಮ ಕ್ಯಾಸ್ಟ್ ಅಲ್ಲಿ ಕೋಟೆ ಅಂತೀವಿ ಮೇಡಮ್ ಇದನ್ನ.
ಕೋಟೆ ಅಂತಾರೆ.
ಕೋಟೆ ಕೋಟೆ.
ಕೋಟೆ ಕೋಟೆ.
ಕೋಟೆ, ಹಾಂ.
ಹಾ, ಇವಾಗ ಇವ್ರಿಗೆ ಗೊತ್ತಾಗಲ್ಲಲ್ಲ ಬೇಗ, ಅದಕ್ಕೆ ನಾವು ಹನಿ ಅಂತ ಹೆಸರು ಇಟ್ಬಿಟ್ಟಿದ್ದೀವಿ.
ಹನಿ ಅಂತ.
ಮತ್ತೆ ಇದು ಜಾಳಿನೇ ಮೇಡಮ್.
ಜಾಲಿ.
ಹಾಂ.
ನೀವು ಒಂದ್ಸತಿ ಜಾಲಿ ಕಲ್ತ್ಬಿಟ್ರೆ ಅದರಲ್ಲಿ ಫ್ಲವರ್ ಹಾಕ್ಬೋದು, ಅದರಲ್ಲಿ ಸ್ಕ್ವಯರ್ ಹಾಕ್ಬೋದು.
ಹಾಂ. ಓ, ಇದು ಇದು ಬೇರೆ ಸ್ಟಿಚಿಂಗ್, ಇದು ಬೇರೆ ಸ್ಟಿಚಿಂಗ್.
ಅದು ಕಲ್ತು ಬಿಟ್ರೆ ಹೌದು, ಸ್ಟಿಚಿಂಗೇ ಚೇಂಜ್.
ಹಾ, ಬೇರೆ ಬೇರೆ. ಇದೆಲ್ಲ ಬೇರೆ ಇದೆ ಮೇಡಮ್ ಇವೆಲ್ಲ.
ಚೈನ್ ಸ್ಟಿಚಿಂಗ್ ಆ ಥರ ಏನೂ ಇಲ್ಲ ಅದು. ಓ, ಇದು ಚೈನ್ ಸ್ಟಿಚಿಂಗ್.
ಇದು ರಂಗೋಲಿ ತರ ಚಿಕ್ಕಿ ಇಟ್ಕೊಂಡ್ಬಿಟ್ಟು ಮೇಲೆ ಇದು ಹಾಕ್ತಾರೆ, ದಾರ ಹಾಕ್ತಾರೆ.
ಆಮೇಲೆ ದಾರ ದಾರ ಎಲ್ಲ ಹಾಕೊಳ್ಳೋದು. ಎಲ್ಲ.
ಇದು ಬೇರೆ.
ಹ್ಮ್ ಅಂದ್ರೆ ಇದು ಇದು ಒಂದೇ ಇದೆ.
ಸುಮಾರು ಇನ್ನೂ ಕೈ ಕುತ್ಕೊಂಡಿದೆ ಅದಕ್ಕಿಂತ.
ಹ್ಮ್ ಚೆನ್ನಾಗಿ ಬಂದಿದೆ.
ಇದು ಇದೇನು ಸ್ಟಿಚಿಂಗ್? ಇದು
ಇದು ಚೈನ್ ರೀ ಮೇಡಮ್. ಇದು ಚೈನ್ ಎಲ್ಲ ಈ ತರ ಬಾಕ್ಸ್ ಮಾಡಿಕೊಂಡು
ಬೈ ಪಾಯಿಂಟ್ ಸಿಕ್ಸು ಐವತ್ತು
ಬಾ ಅಲ್ಲಿ ಬಾ ಸುಮಾ, ಹಿಂದೆ ಬಾ.
ಇದನ್ನೆಲ್ಲ.
ಈ ಥರ ಮಾಡೋದು
ಪಾಯಿಂಟ್ ಸಿಕ್ಸು
ಹಾ, ಆಮೇಲೆ ಮತ್ತೆ ಆ ತರ
ಅಲ್ವಾ?
ಹಿಂದೆ ಹಾಂ.
ತುಂಬಬೇಕು.
ಈ ಥರ ಮಾಡೋದು.
ಇದು ಮತ್ತೆ ಮಿರರ್ ಇಟ್ಟು.
ಈಗ ಅವ್ರನ್ನೇ ಕೇಳಿ, ಸುಮಾ ಮಾಡಿದ್ದಾರೆ ಇದನ್ನ. ಒಂದ್ ಸೀರೆ ಮಾಡಕ್ಕೆ ಎಷ್ಟು ದಿನ ತಗೊಳ್ತೀಯಮ್ಮ?
ಹಾಂ, ಹೇಳಿ. ಒಂದು ಸೀರೆ ಮಾಡಿ.
ಒಂದೂವರೆ, ಎರಡು ತಿಂಗಳು.
ಒಂದೂವರೆ ತಿಂಗಳಾಯ್ತು ಮ್ಯಾಮ್ ಇವಾಗ ತಗೊಂಡು.
ಒಂದು ಒಂದೂವರೆ ತಿಂಗಳು, ಇನ್ನ ಹದಿನೈದು ದಿನ ಬೇಕಿದನ್ನ. ಎರಡು ತಿಂಗಳ ಮಾಡ್ತಾರೆ ಮೇಡಮ್ ಒಂದು ಸೀರೆ.
ನೀವು ಬನ್ನಿ,
ಹಾ, ಇವಕ್ಕೆಲ್ಲ ಡಿಸೈನ್ ತುಂಬ್ಕೋಬೇಕು.
ನೀವು ಬನ್ನಿ.
ಎಷ್ಟು ವರ್ಕ್ ಮಾಡ್ತೀರಾ?
ಆರಾಮ ಆರಾಮ ಆರಾಮ.
ಹ್ಮ್
ಕೆಳಗಡೆ ಬಾರ್ಡರ್ ಬರುತ್ತೆ, ಪಲ್ಲು ಬರುತ್ತೆ, ಇಲ್ಲಿ ಬರುತ್ತೆ.
ಇವರು ನಮ್ಮ ಬೆಂಗಳೂರಲ್ಲಿರೋರು. ಇವರೆಲ್ಲ ಮಹಿಳೆಯರ ಜೊತೆಗೆಲ್ಲ ಕೆಲಸ ಮಾಡ್ತಾರೆ.
ಬ್ಲೌಸ್ ಇದೆ
ಹಾಗಾಗಿ
ಬ್ಲೌಸ್ಗೂ ಮಾಡ್ಬೋದು.
ಮಾಡಿಲ್ಲ, ಇನ್ನು ರೆಡಿ ಆಗ್ತಾ ಇದೆ ಮೇಡಮ್. ಅದಕ್ಕೆ ಎರಡು ತಿಂಗಳವರೆಗೆ ಅವ್ರಿಗೆ ಟೈಮ್ ತಗೊಂತಾರೆ ಮೇಡಮ್, ಎರಡು ತಿಂಗಳ.
ಖಂಡಿತ ವರ್ತ್ it ಬಿಡಿ.
ಇದು ಬ್ಲೌಸ್ ಎಲ್ಲ ಮಾರ್ಕಿಂಗ್ ಇದೆ, ಸ್ವಲ್ಪ ಮಾಡಬೇಕು.
ನಾವು ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಎಲ್ಲ ವರ್ಕ್ ಬೇಕಾದ್ರೆ ಇದು ಆ್ಯಕ್ಚುಲಿ ಸೆರಗಿದು, ಸೆರಗನ್ನ ನಾವು ಬ್ಲೌಸಾಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಓ ಓಕೆ. ಓ, ಬೇಕಾದ್ರೆ ಸ್ಯಾರಿ ಇಟ್ಸಲ್ ಬೇಡ ಅಂತಲ್ಲ ನೀವು ಬ್ಲೌಸ್.
ಸ್ಲೀವ್ಸಿಗೆ ಮಾತ್ರ ವರ್ಕ್ ಬರುತ್ತೆ.
ಇವರು ನಿಮಗೆಲ್ಲ ಟ್ರೈನಿಂಗ್ ಕೊಡೋರು, ಅಲ್ಲಿ ಮಾಡೋದೆಲ್ಲ
ಸ್ಯಾರಿ ಮಾಡ್ತೀರಲ್ಲ.
ಸ್ಯಾರಿ ತಗೊಂಡಿದ್ದಾರೆ ಇವರು, ಉಟ್ಕೊಂಡಿದ್ದಾರೆ.
ಹಾ, ಕಸ್ಟಮರ್ ತುಂಬಾ ಜನ ನಿಮ್ಗೆ ಕೇಳಿದ್ದಾರೆ, ಎಲ್ಲಿ ಸೇಲ್ ಮಾಡ್ತೀರಾ ಅಂತ.
ಎಲ್ಲ ಬ್ಯಾಗಿಂಗ್ ಮಾಡಿ ಈಗ ಬ್ಯಾಗ್ ಮಾಡ್ಸೋಣ ಅಂತ ಇದ್ದೀವಿ. ಬ್ಯಾಗ್ ಇದೆಯಲ್ಲ ಅಲ್ಲಿದೆ, ಅಲ್ಲಿ ಒಂದಿದೆ.
ಓ ಸೂಪರ್.
ಈ ಥರ ಬ್ಯಾಗ್ ಮಾಡ್ಸೋಣ.
ಓ ಸೂಪರ್, ಸೇಮ್ ಡಿಸೈನ್ ಅಲ್ವಾ?
ಕಲಿಯಕ್ಕೆ ಬರೋರಿಗೆ ಇದು ಊಟ ಮಾಡಬೇಕು, ಊಟ ಮಾಡಬೇಕು.
ಓ, ಅದು ಬೇರೆ ಏನು ಇಲ್ಲ. ಓಕೆ ಓಕೆ
ಇದು ನೀವು ಬರೀ ಇಷ್ಟೇ ಪೀಸ್ ತಗೊಂಡು ಇದು ಹಚ್ಕೋಬೋದು, ಇದು ಹಚ್ಕೋಬೋದು.
ಹೌದು, ಕರೆಕ್ಟ್ ಕರೆಕ್ಟು.
ಇದು ಬ್ಲಾಕಿಗೆ ಈ ತರ.
ತುಂಬ ಚೆನ್ನಾಗಿದೆ.
ನೀವು ಬರೀ ಇಷ್ಟೇ ತಗೊಂಡು ಬ್ಲೌಸ್ ಮಾಡ್ಕೋಬೋದು ನೀವು ಡಿಸೈನಿಗೆ.
ಹೌದು,
ಏನ್ ಬೇಕಾದ್ರೆ ನಿಮಗೆ ಇದು ಐಡಿಯಾ ಇರಬೇಕಷ್ಟೆ.
ಲೈನ್ ಬ್ಲ್ಯಾಕ್. ಕರೆಕ್ಟ್.
ಮತ್ತೆ ಇವರೆಲ್ಲ ನಮ್ಮ